ನಮಸ್ಕಾರ ವೀಕ್ಷಕರೇ, TD talapady vlog ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಅಂತ ಹೇಳಿದರೆ, ನಮ್ಮ ಊರಿನ ಒಂದು ಜಾತ್ರೆ ಬರ್ತಾ ಉಂಟು, ನಾಳೆಲ್ಲ ನಾಡಿದ್ದು. ಹಾಗೆ ನಮಗೆ ದೇವಸ್ಥಾನದಲ್ಲೆಲ್ಲ ಸ್ವಲ್ಪ ಕೆಲಸ ಉಂಟು. ಹಾಗೆ ನಾವು ಈಗ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗುದು, ಹೊರಡುದು. ಮತ್ತೆ ಅಲ್ಲಿಂದ ಒಂದು ಗೃಹ ಪ್ರವೇಶಕ್ಕೆ ಹೋಗ್ಲಿಕ್ಕೆ ಉಂಟು. ನೋಡುವ, ಅಲ್ಲಿ ದೇವಸ್ಥಾನದಲ್ಲಿ ಕೆಲಸ ಎಲ್ಲ ಆದ ನಂತರ ಅಲ್ಲಿಂದ ಬಂದು ವಾಪಸ್ ಒಂದು ಗೃಹ ಪ್ರವೇಶಕ್ಕೆ ಹೋಗುದು. ನೋಡುವ ವೀಕ್ಷಕರೇ. ನಾವು ಇವಾಗ ದೇವಸ್ಥಾನದ ಹತ್ತಿರ ಬಂದೆವು. ನೋಡಿ, ಚಂದ್ರಮಂಡಲ ಕಾಣ್ತಾ ಉಂಟು. ಇದು ದೇವಸ್ಥಾನದ ಮುಂಭಾಗ. ನಾವಿನ್ನು ದೇವಸ್ಥಾನದ ಒಳಗೆ ಹೋಗಿ ನಮ್ಮ ಕೆಲಸ ಪ್ರಾರಂಭಿಸಬೇಕಾಗ್ತದೆ. ನೋಡಿ, ಈಗ ದೇವಸ್ಥಾನದ ಒಳಗಡೆ ಬಂದೆವು. ಇಲ್ಲಿಂದಾಗಿ ಕೆಳಗಡೆ ಹೋಗಿ ಅಲ್ಲಿ ನಮ್ಮ ಇನ್ನು ಕೆಲಸ ಪ್ರಾರಂಭ. ದೇವರ ಪ್ರಭಾವಳಿ ಮತ್ತು ಕಲಶ ತಂಬಿಗೆಗಳು ಮತ್ತು ದೀಪಗಳೆಲ್ಲ ಪ್ರತಿ ವರ್ಷ ನಾವೇ ತೊಳೆಯುವುದು. ನೋಡಿ, ಈ ಕಡೆಯಿಂದಾಗಿ ಹೋಗಬೇಕು. ನಾವು ಸ್ವಲ್ಪ ಬರುವಾಗ ಲೇಟ್ ಆಯಿತು. ನೋಡಿ, ಇಲ್ಲಿ ತೊಳಿತಾ ಇರ್ಬೋದು. ನೋಡಿ, ಇಲ್ಲಿ ನಮ್ಮ ತಂದೆಯವರು ಮೊದಲೇ ಬಂದು ತೊಳಿತಿದ್ದಾರೆ. ನಾವು ಸ್ವಲ್ಪ ಲೇಟಾಗಿದೆ. ಇನ್ನು ನಾವು ಕೂಡ ಶುರು ಮಾಡೋದು. ನೋಡಿ, ನಾವು ಮನೆಕುಳಿಗೆ ಹೋಗ್ತಾ ಇದ್ದೇವೆ. ಇದು ದಾರಿ. ನೋಡಿ, ಬಿಸಿಲಿನಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ನಾವು ಗಾಡಿಯಲ್ಲಿ ಬಂದು ಗಾಡಿಯವರ ಮನೆ ತನಕ ಹೋಗುದಿಲ್ಲ, ಹಾಗೆ ಸ್ವಲ್ಪ ದೂರದಲ್ಲಿ ಇಟ್ಟು ನಡ್ಕೊಂಡು ಹೋಗ್ತಿದ್ದೇವೆ. ನೋಡಿ, ಇದು ಗುಡ್ಡ ಪ್ರದೇಶದ ದಾರಿ. ನಾವಿನ್ನು ಬೇಗ ಬೇಗ ಊಟ ಮಾಡಿ ಇನ್ನು ಹೊರಡಬೇಕಾಗ್ತದೆ, ಮೊದಲೇ ಲೇಟಾಗಿದೆ. ಹಲೋ ಗೈಸ್, ನಾವು ಊಟ ಎಲ್ಲ ಮಾಡಿ ಆಯಿತು. ಈಗ ಹೊರಟು ಹೋಗ್ತಿದ್ದೇವೆ ಅದೇ ಜಾಗದಲ್ಲಿ.
ಅಪ್ಪ ಆಡ್ತಾ ಇದ್ದಾರೆ. ಅಪ್ಪ, ಅಲ್ಲಿ ಮಾಡೋಣಪ್ಪ, ಆ ತೊಟ್ಟಿಲಲ್ಲಿ ನಾವೀಗ ಕೂತ್ಕೊಂಡೀಗ ಹೋಗುದು.
ಅಲ್ಲೇ.
ಆ, ಬಂದ್ ಮಾಡ್ತೇನೆ. ಹಾ, ಬಂದ್ ಮಾಡ್ತೇನೆ.
ನೋಡಿ, ಇಲ್ಲಿ ಕೆರೆ ಪೂಜೆ ನಡೆಯುತ್ತಿರುವುದು. ಇದು ಕೆರೆ ನೋಡಿ, ಇದು ನಾಗನ ಕಟ್ಟೆ ನೋಡಿ, ಇಲ್ಲಿ ಕಾಣ್ತಾ ಉಂಟು. ಇದು ಇಲ್ಲಿ ಕೆರೆ ಪೂಜೆ ನಡೆಯುತ್ತಿರುವುದು. ಇದು ನಮ್ಮ ದೊಡ್ಡಪ್ಪನವರು ಮಾಡ್ತಿದ್ದಾರೆ ಪ್ರತಿ ವರ್ಷ ಕೂಡ. ನೋಡಿ, ಇದು ಅದರ ಮಂಟಪ. ನೋಡಿ, ಇಲ್ಲಿ ಇದರ ಒಳಗಡೆ ವಿಶ್ವಕರ್ಮನದ್ದು ಒಂದು ಫೋಟೋ ಕಾಣ್ತಾ ಉಂಟು. ನೋಡಿ, ಇದು ವಿಶ್ವಕರ್ಮ ದೇವರದ್ದು. ನೋಡಿ, ಈಗ ಹೇಗೆ ಕಾಣ್ತುಂಟು ನೋಡಿ. ನಾಡಿದ್ದು ಚಿತ್ರಣವೇ ಬದಲಾಗಿರ್ತದೆ. ನೋಡಿ, ಇವಾಗೆಲ್ಲ ಪೈಂಟ್ ಎಲ್ಲ ಕೊಟ್ಟು ಚಂದ ಕಾಣ್ತಾ ಉಂಟು. ಈ ಕೆರೆಯ ಸುತ್ತ ತಿಬಲಗಳನ್ನೆಲ್ಲ ಇಟ್ಟು ಉರಿಸಲಾಗ್ತದೆ. ನೋಡಿ, ನಾಲ್ಕು ಕಡೆ ಕೂಡ ತಿಬಲಗಳನ್ನು ಇಟ್ಟು ಉರಿಸಲಾಗ್ತದೆ. ಇದರ ವಿಡಿಯೋ ನಿಮಗೆ ನಾಡಿದ್ದು ತೋರಿಸ್ತೇವೆ. ನೋಡಿ, ರಥಗಳೆಲ್ಲ ರೆಡಿ ಆಗ್ತಾ ಉಂಟು. ರಥದ ಮೇಲೆ ರಥಕ್ಕೆ ಧ್ವಜವನ್ನೆಲ್ಲ ಕಟ್ಟುತ್ತಾ ಇದ್ದಾರೆ. ನೋಡಿ, ಇದು ಚಂದ್ರಮಂಡಲ ಕೂಡ ತಯಾರಾಗ್ತಾ ಉಂಟು. ಚಂದ್ರಮಂಡಲದ ಸಹ ಬಟ್ಟೆಯನ್ನೆಲ್ಲ ಹಾಕ್ತಿದ್ದಾರೆ. ನೋಡಿ, ಇವರು ಬಟ್ಟೆಗಳನ್ನ ಮೇಲೆ ಕೊಡ್ತಾ ಇದ್ದಾರೆ. ಇವಾಗ ನೋಡಿ, ಮೈದಾನ ಖಾಲಿ ಖಾಲಿ ಉಂಟು. ನಾಳೆಯಿಂದ ಪ್ರಾರಂಭ ಜಾತ್ರೆ.
ನಮ್ಮಲ್ಲಿದ್ದು ಜಾತ್ರೆ ನಾಳೆ ಪ್ರಾರಂಭ. ಇವತ್ತಿನ ಎಲ್ಲ ತಯಾರಿಗಳನ್ನೆಲ್ಲ ನೋಡಿದ್ರಲ್ಲ.